ಎಲ್ಲರಿಗೂ ನಮಸ್ಕಾರ. ನಮ್ಮ SANGAATI YouTube ಚಾನೆಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ನಾನು ನಿಮ್ಮ ಸುಸಂತಿ. ಬಹಳ ಬಹಳ ದಿನಗಳ ನಂತರ ನಮ್ಮ ನಿಮ್ಮ ಭೇಟಿ ಆಗ್ತಾ ಇರೋದ್ರಿಂದ ಒಂದು ವಿಶೇಷ ಅನಿಸುವಂಥ ವಿಡಿಯೋದ ಮೂಲಕ ನಿಮ್ಮ ಮುಂದೆ ಮತ್ತೆ ಬರ್ತಾ ಇದ್ದೀನಿ. ಶ್ರಾವಣ ಮಾಸ ಹತ್ತಿರ ಬರ್ತಾ ಇದೆ, ಇದಕ್ಕಿನ್ನ ಇನ್ನೇನು ವಿಶೇಷತೆ ಬೇಕು ಹೇಳಿ. ಹಾಗಾಗಿ ಶ್ರಾವಣ ಮಾಸದಲ್ಲಿ ನಾವು ಆಚರಿಸುವಂಥ ಹಬ್ಬಗಳು, ಅದರ ಆಚರಣೆ ಬಗ್ಗೆ, ಅದರ ವಿಶೇಷತೆ ಬಗ್ಗೆ ಇವತ್ತಿನ ವಿಡಿಯೋನಲ್ಲಿ ತಿಳ್ಕೊಳ್ಳೋಣ. ಹಾಗೆಯೇ ಕಡೆಯಲ್ಲಿ ಈ ಬಾರಿ ಶ್ರಾವಣ ಮಾಸದಲ್ಲಿ ಬರುವಂಥ ಮುಖ್ಯ ಹಬ್ಬಗಳ ಲಿಸ್ಟನ್ನು ಕೂಡ ಕೊಟ್ಟಿದ್ದೀನಿ, ನೀವು ನೋಡ್ಕೊಳ್ಬಹುದು. ಶ್ರಾವಣ ಮಾಸ ಅಂದ್ರೇ ಹಬ್ಬಗಳ ಸಾಲು ಅಂತಲೇ ಅರ್ಥ. ನಾವೆಷ್ಟೇ ಬ್ಯುಸಿ, ಸಮಯ ಇಲ್ಲ ಅಂದ್ಕೊಂಡ್ರೂ ಆ ಹಬ್ಬದ ಸಂಭ್ರಮ ಸಡಗರ ನಮ್ಮಿಂದ ದೂರ ಆಗಕ್ಕಾಗೋದೇ ಇಲ್ಲ. ಹೆಸರಿಗೆ ಶ್ರಾವಣ ಮಾಸದಿಂದ ಹಬ್ಬಗಳ ಸಾಲು ಶುರು ಅಂದ್ಕೊಂಡ್ರು ಇದು ಶುರುವಾಗೋದು ಆಷಾಢ ಮಾಸದ ಅಮಾವಾಸ್ಯೆ ದಿನದಿಂದನೇ. ಯಾಕೆಂದರೆ ಈ ಅಮಾವಾಸ್ಯೆಯನ್ನು ನಾವು ಭೀಮನ ಅಮಾವಾಸ್ಯೆ ಅಂತ ಕರಿತೀವಿ. ಜೊತೆಗೆ ಇದನ್ನು ಜ್ಯೋತಿರ್ಭೀಮೇಶ್ವರ ವ್ರತ ಅಂತ ಆಚರಣೆ ಕೂಡ ಮಾಡ್ತೀವಿ. ಇಲ್ಲಿಂದ ಶುರುವಾಗಿ ಶ್ರಾವಣ ಮಾಸ, ಅಲ್ಲಿಂದ ಮುಂದಕ್ಕೆ ಭಾದ್ರಪದ ಮಾಸದ ಹುಣ್ಣಿಮೆವರೆಗೂ ಹಬ್ಬಗಳೇ. ಈ ಭಾದ್ರಪದ ಮಾಸದ ಹುಣ್ಣಿಮೆಯನ್ನು ಅನಂತನ ಹುಣ್ಣಿಮೆ ಅಂತ ಕರಿತೀವಿ. ಹಾಗಾಗಿ ಆಷಾಢ ಮಾಸದ ಅಮಾವಾಸ್ಯೆ ಜ್ಯೋತಿರ್ಭೀಮೇಶ್ವರ ವ್ರತದಿಂದ ಶುರುವಾಗಿದ್ದು ಭಾದ್ರಪದ ಮಾಸದ ಹುಣ್ಣಿಮೆ ಅನಂತನ ಹುಣ್ಣಿಮೆಯವರೆಗೂ ಹಬ್ಬಗಳ ಸಾಲೇ ಸಾಲು. ಈಗ ಈ ಎಲ್ಲ ಹಬ್ಬಗಳ ಬಗ್ಗೆ ಒಂದೊಂದಾಗಿ ತಿಳ್ಕೊಳ್ಳೋಣ ಬನ್ನಿ. ಶ್ರಾವಣ ಮಾಸ ಅಂದ ತಕ್ಷಣವೇ ನಮಗೆ ಮೊದಲನೇದಾಗಿ ಜ್ಞಾಪಕಕ್ಕೆ ಬರೋದೇ ಶ್ರಾವಣ ಶುಕ್ರವಾರಗಳು. ಅದರಲ್ಲೂ ಎರಡನೇ ವಾರ ಆಚರಿಸುವಂತಹ ವರಮಹಾಲಕ್ಷ್ಮಿ ಹಬ್ಬ ಅಲ್ವಾ? ಸಾಮಾನ್ಯವಾಗಿ ಈ ಶ್ರಾವಣ ಮಾಸದಲ್ಲಿ ನಾಲ್ಕರಿಂದ ಐದು ಶುಕ್ರವಾರಗಳು ಬರುತ್ತೆ. ಅದರಲ್ಲಿ ಪೌರ್ಣಿಮೆಗೆ ಮುಂಚೆ ಬರುವಂಥ ಶುಕ್ರವಾರದಲ್ಲಿ ವರಮಹಾಲಕ್ಷ್ಮಿ ಹಬ್ಬ ಆಚರಿಸೋದು ಪದ್ಧತಿ. ಅಕಸ್ಮಾತ್ ಅವತ್ತೇನೋ ಅನಿವಾರ್ಯ ಆಕಸ್ಮಿಕ ಆಯಿತು ಅಂತಂದರೆ ಅದನ್ನು ಮೂರನೇ ವಾರ ಅಥವಾ ನಾಲ್ಕನೇ ವಾರ ಕೂಡ ಆಚರಿಸ್ಕೋಬಹುದು, ಏನೂ ತೊಂದರೆ ಇಲ್ಲ. ಕೆಲವರು ಕಲಶ ಇಟ್ಟು ವರಮಹಾಲಕ್ಷ್ಮಿ ಹಬ್ಬ ಆಚರಣೆ ಮಾಡಿದ್ರೆ, ಇನ್ನು ಕೆಲವರು ಫೋಟೋ ಇಟ್ಟು ಶಾಸ್ತ್ರೋಕ್ತವಾಗಿ ಪೂಜೆ ಮಾಡೋದು ಕೂಡ ಉಂಟು. ಇದಲ್ಲದೆ ಸಾಮಾನ್ಯವಾಗಿ ಶ್ರಾವಣ ಮಾಸ ಅಂದ ತಕ್ಷಣ ವೈಭವ ಲಕ್ಷ್ಮೀ ವ್ರತ ಮಾಡೋರು ಕೂಡ ಮಾಡ್ತಾರೆ. ಅದನ್ನು ಆಷಾಢ ಮಾಸದ ಶುಕ್ರವಾರದಲ್ಲಿ ಶುರು ಮಾಡಿಕೊಂಡು ಶ್ರಾವಣ ಮಾಸದ ಮುಗಿಸೋದು ಎಂಟು ವಾರ ಮಾಡೋರು ಉಂಟು. ಅಥವಾ ಶ್ರಾವಣ ಮಾಸದಲ್ಲಿ ಶುರು ಮಾಡಿಕೊಂಡು ಅಲ್ಲಿಂದ ಎಂಟು ವಾರಗಳು ವೈಭವ ಲಕ್ಷ್ಮೀ ವ್ರತ ಮಾಡೋರು ಕೂಡ ಉಂಟು. ಇದಲ್ಲದೆ ಈ ಎಲ್ಲ ಶುಕ್ರವಾರಗಳಲ್ಲೂ ಕೂಡ ತಂಬಿಟ್ಟಿನ ದೀಪ ಮಾಡಿ ಅದರಲ್ಲಿ ದೇವಿಗೆ ಆರತಿ ಮಾಡೋ ಪದ್ಧತಿ ಕೂಡ ಕೆಲವರಲ್ಲಿ ಇದೆ.
ಅಕಸ್ಮಾತ್ ನಿಮ್ಮಲ್ಲಿ ಈ ಯಾವುದೇ ವ್ರತದ ಪದ್ಧತಿ ಇಲ್ಲ ಅಂತ ಆದರೂ ಕೂಡ ದೇವ್ರ ಮುಂದೆ ಪ್ರತಿ ಶುಕ್ರವಾರ ಬೆಳಗ್ಗೆ ಸಂಜೆ ಒಂದು ಚಿಕ್ಕದಾಗಿ ತುಪ್ಪದ ದೀಪ ಹಚ್ಚಿ, ಎರಡೂ ಹೊತ್ತು ಏನಾದರೂ ಸರಿ ತೆಂಗಿನಕಾಯಿ ಆಗಿರ್ಬೋದು, ಹಣ್ಣು, ಹಾಲು, ಒಂದು ಸಿಹಿ, ಏನೂ ಆ ಟೈಮ್ಗೆ ಆಗಲಿಲ್ವ ನಿಮಗೆ, ಹುರ್ಗಡ್ಲೆ ಬೆಲ್ಲ, ಇದನ್ನು ಎರಡೂ ಹೊತ್ತು ನೈವೇದ್ಯ ಇಡಿ. ನಿಮ್ಗೆ ಯಾವ ಶ್ಲೋಕ ಬರುತ್ತೋ ಅಥವಾ ಸ್ತೋತ್ರಗಳು, ಅಷ್ಟೋತ್ರ ನಿಮ್ಗೆ ಏನು ಬರುತ್ತೋ ಅದನ್ನು ಹೇಳ್ಕೊಳ್ಳಿ. ನಿಮ್ಗೆ ಯಾವುದೂ ಗೊತ್ತಿಲ್ವಾ, ಯೂಟ್ಯೂಬ್ ಓಪನ್ ಮಾಡಿದ್ರೆ ನಿಮ್ಗೆ ಯಾವ್ದು ಬೇಕಾದ ಶ್ಲೋಕಗಳು ಸಿಗುತ್ತೆ, ಅದನ್ನು ಹಾಕ್ಕೊಂಡು ಕೇಳಿ. ಇನ್ನು ವ್ರತ ಇದ್ರಂತೂ ಹೇಳೋ ಅಷ್ಟೇ ಇಲ್ಲ, ವ್ರತ ವಿಧಾನ ಎಲ್ಲ ಯೂಟ್ಯೂಬಲ್ಲಿ ಸಿಗುತ್ತೆ. ವ್ರತದ ಕಥೆ ನನ್ನ ಚಾನಲಲ್ಲೂ ಇದೆ, ನಿಮಗೆ ಬೇಕಾದರೆ ಕೇಳ್ಕೋಬೋದು. ಒಟ್ಟಿನಲ್ಲಿ ಹೇಳಬೇಕು ಅಂದರೆ ಆ ಮಹಾಲಕ್ಷ್ಮಿ ಕೃಪಾ ಕಟಾಕ್ಷ ಎಲ್ರಿಗೂ ಬೇಕೇ ಬೇಕು ಅಲ್ವಾ? ಇನ್ನು ಶ್ರಾವಣ ಶುಕ್ರವಾರಗಳಷ್ಟೇ ಮಹತ್ವ ಹೊಂದಿರೋದು ಅಂದರೆ ಶ್ರಾವಣ ಶನಿವಾರಗಳು. ಇದು ಅಷ್ಟೇ ಸಾಮಾನ್ಯವಾಗಿ ನಾಲ್ಕರಿಂದ ಐದು ವಾರ ಬರುತ್ತೆ. ಗೋವಿಂದನಿಗೆ ಅಂದರೆ ವೆಂಕಟರಮಣ ಸ್ವಾಮಿಗೆ ಬಹಳ ಪ್ರೀತಿಯಾದ ದಿನ ಇದು ಶನಿವಾರ. ಅವತ್ತಿನ ದಿವಸ ವ್ರತ ಅಂತ ಏನೂ ಇಲ್ಲದೆ ಹೋದ್ರೂ ಉಪವಾಸ ಮಾಡೋರು ಮಾಡ್ತಾರೆ ದೇವ್ರ ಹೆಸರಲ್ಲಿ, ಅಥವಾ ಒಂದು ಹೊತ್ತು ಫಲಾರ ಮಾಡ್ತಾರೆ. ಇನ್ನೂ ಕೆಲವರು ಹಬ್ಬದ ಅಡುಗೆ ಮಾಡಿ ಗೋವಿಂದಂಗೆ ನೈವೇದ್ಯ ಮಾಡೋದು ಇದೆ. ನೀವು ಅಷ್ಟೇ ಅವತ್ತು ಗೋವಿಂದನ ಪ್ರೀತ್ಯರ್ಥವಾಗಿ ಒಂದು ದೀಪ ಹಚ್ಚಿ, ಆದರೆ ತುಪ್ಪದ ದೀಪ ಹಚ್ಚಿ, ನಿಮಗೆ ಆ ಹೊತ್ತಿಗೆ ದೇವರು ಏನು ಶಕ್ತಿ ಕೊಡ್ತಾನೋ ಅದನ್ನು ನೈವೇದ್ಯ ಇಡಿ, ಅಷ್ಟೋತ್ತರ ಹೇಳ್ಕೊಳ್ಳಿ, ನಿಮ್ಗೆ ಯಾವ ಸ್ತೋತ್ರ ಬರುತ್ತೋ ಹೇಳ್ಕೊಳ್ಳಿ, ಗೋವಿಂದ ನಾಮಾವಳಿ ಹೇಳ್ಕೊಳ್ಳಿ, ತುಂಬ ಒಳ್ಳೆಯದು. ಶ್ರೀನಿವಾಸ್ ಕಲ್ಯಾಣ ಪುಸ್ತಕ ಇದ್ದರೆ ಓದ್ಕೊಳ್ಳಿ, ಅಥವಾ ನನ್ನ ಚಾನಲ್ನಲ್ಲಿ ವಿಡಿಯೋ ಇದೆ ಅದನ್ನು ಕೂಡ ಕೇಳಬಹುದು. ಬಾಳೆಹಣ್ಣಿನ ರಸಾಯನ ಮಾಡಿ ಅದನ್ನು ಎರಡು ಭಾಗವಾಗಿ ಮಾಡಿ ಅದರ ಮಧ್ಯದಲ್ಲಿ ಅಂದರೆ ಆ ರಸಾಯನದ ಮಧ್ಯದಲ್ಲಿ ಹಳ್ಳದ ಥರ ಮಾಡಿ ಅಲ್ಲಿ ತುಪ್ಪದ ದೀಪ ಇಟ್ಟು ಹಚ್ಚಿ ದೇವ್ರಿಗೆ ಆರತಿ ಮಾಡಿ, ಅದು ಕೂಡ ತುಂಬಾ ಒಳ್ಳೆಯದು. ಇನ್ನು ಶ್ರಾವಣ ಶುಕ್ರವಾರ ಶನಿವಾರದಷ್ಟೇ ಮುಖ್ಯ ಅಂದರೆ ಶ್ರಾವಣ ಮಂಗಳವಾರಗಳು. ಇದನ್ನು ಮಂಗಳಗೌರಿ ವ್ರತ ಅಂತ ಆಚರಣೆ ಮಾಡೋ ಪದ್ಧತಿ ತುಂಬ ಜನರ ಮನೇಲಿದೆ. ಈ ಮಂಗಳವಾರಗಳು ಕೂಡ ಅಷ್ಟೇ ನಾಲ್ಕು ಅಥವಾ ಐದು ವಾರಗಳು ಬರುತ್ತೆ. ಹೊಸದಾಗಿ ಮದುವೆ ಆದ ಹೆಣ್ಮಕ್ಳು ಅಂದರೆ ಮದುವೆ ಆದ ನಂತರದಿಂದ ಹಿಡಿದು ಐದು ವರ್ಷಗಳ ಕಾಲ ಪರ್ಯಂತ ಈ ವ್ರತವನ್ನು ಆಚರಣೆ ಮಾಡೋದು ಪದ್ಧತಿ ಇದೆ. ಅಂದರೆ ಅವತ್ತು ಶಾಸ್ತ್ರೋಕ್ತವಾಗಿ ಮಂಗಳಗೌರಿಯನ್ನು ಪೂಜೆ ಮಾಡಿ ನಂತರ ಕಡೆಯಲ್ಲಿ ಹದಿನಾರು ತಂಬಿಟ್ಟಿನ ದೀಪ ಮಾಡಿಕೊಂಡು ಆ ದೀಪದ ಬೆಳಕಲ್ಲಿ ಕಪ್ಪು ಹಿಡಿದು ಆ ಕಪ್ಪನ್ನು ಅಂದರೆ ಆ ಒಂದು ಸೌ ಮಗ್ಚೆ ಕೈ ಅಂದ್ಕೊಳ್ಳಿ, ಆ ಮಗ್ಚೆ ಕೈಗೆ ಒಂಚೂರು ತುಪ್ಪ ಸವರಿ ಕಪ್ಪು ಹಿಡಿದು ಆ ಕಪ್ಪನ್ನು ತಾನು ಕಾಡಿಗೆ ಅಂತ ಹಚ್ಕೊಂಡು ಮತ್ತು ತಾಯಿ ಅತ್ತಿಗೆ ಅಥವಾ ಬಂದು ಮುತ್ತೈದೆಯರಿಗೆ ಎಲ್ಲದನ್ನು ಕೊಡೋದು ಪದ್ಧತಿ. ಲಾಸ್ಟ್ ಟೈಮ್ ಯಾರೋ ಮಂಗಳಗೌರಿ ಪೂಜೆ ಮತ್ತು ಪೂಜಾ ವಿಧಾನ ಅದನ್ನೆಲ್ಲ ಹೇಳಿ ಅಂತ ಹೇಳಿದ್ರಿ. ಇದೇನೆಂದರೆ ಒಬ್ಬೊಬ್ಬರ ಮನೇಲಿ ಒಂದೊಂದು ಥರ ಇರುತ್ತೆ ಪೂಜಾ ವಿಧಾನ, ಹಾಗಾಗಿ ನಾನು ಆ ವಿಡಿಯೋ ಹಾಕಿಲ್ಲ.
ಕಥೆ ವ್ರತಕಥೆ ಹಾಕಿದ್ದೀನಿ, ಅದನ್ನು ಬೇಕಾದರೆ ಕೇಳ್ಕೊಳ್ಬಹುದು. ಅಕಸ್ಮಾತ್ ನಿಮ್ಗೆ ಆ ಮಂಗಳಗೌರಿ ವ್ರತ ಇಲ್ಲ ಅನ್ನೋದಾದರೆ ಅವತ್ತು ಕೂಡ ಅಷ್ಟೇ ದೀಪ ಹಚ್ಚಿ ಪೂಜೆ ಮಾಡಿ ನೈವೇದ್ಯ ಮಾಡೋದ್ರಲ್ಲಿ ಯಾವ ತೊಂದರೆನೂ ಇಲ್ಲ. ಈ ಸತಿ ಅಂದರೆ ಮಂಗಳವಾರಗಳಲ್ಲಿ, ಮಂಗಳಗೌರಿ ಅಂದರೆ ಪಾರ್ವತಿ ಅವತಾರ, ಹಾಗಾಗಿ ಮಂಗಳವಾರಗಳಲ್ಲಿ ನೀವು ಪೂಜೆ ಮಾಡಿ ನೈವೇದ್ಯ ಮಾಡ್ತೀರಲ್ಲ, ಆವಾಗ ಸಾಧ್ಯ ಆದರೆ ನೈವೇದ್ಯದ ಜೊತೆಗೆ ಒಂಚೂರು ಪಾನಕ ಕೋಸಂಬರಿ ಮಾಡಿ ಇಟ್ಕೊಳ್ಳಿ, ಅದು ಕೂಡ ತುಂಬಾ ಒಳ್ಳೆಯದಮ್ಮ. ಮತ್ತು ಶ್ರಾವಣ ಮಾಸದಲ್ಲಿ ಸಾಮಾನ್ಯವಾಗಿ ಎಲ್ಲರೂ ಆಚರಣೆ ಮಾಡೋ ಹಬ್ಬ ಅಂತಂದರೆ ನಾಗಚತುರ್ಥಿ ಅಥವಾ ನಾಗರ ಪಂಚಮಿ. ಕೆಲವರು ನಾಗಚತುರ್ಥಿ ಅಂತನ್ಬಿಟ್ಟು ಪೂಜೆ ಮಾಡಿ ತನಿ ಎರೀತಾರೆ, ಕೆಲವರು ಅದನ್ನು ನಾಗರ ಪಂಚಮಿ ದಿವಸ ಪೂಜೆ ಮಾಡಿ ತನಿ ಎರೀತಾರೆ. ಕೆಲವರು ಹುತ್ತಕ್ಕೆ ಹೋಗಿ ಪೂಜೆ ಮಾಡ್ಕೊಂಡು ಬರ್ತಾರೆ, ಇನ್ನು ಕೆಲವರು ಮನೇಲೇ ಬೆಳ್ಳಿ ನಾಗಪ್ಪನಿಟ್ಟು ಅದಕ್ಕೆ ಹಾಲೆರೆದು ಪೂಜೆ ಮಾಡ್ತಾರೆ. ಅದಕ್ಕೆ ತನಿ ಎರೆಯೋದು ಅಂತ ಹೇಳ್ತೀವಿ ನಾವು. ಇದೇ ಹಾಲನ್ನು ಅಂದರೆ ತನಿ ಎರೆದಿರ್ತೀವಲ್ಲ ನಾಗಪ್ಪಂಗೆ, ಆ ಹಾಲನ್ನೇ ತಗೊಂಡು ಅಣ್ಣ ತಮ್ಮಂದ್ರಿಗೆ ಬೆನ್ನು ತೊಳೆಯೋದು ಪದ್ಧತಿ. ಹಾಗೆಯೇ ಕೃಷ್ಣ ಜನ್ಮಾಷ್ಟಮಿ ಮತ್ತು ಕೃಷ್ಣ ಜಯಂತಿ. ಕೆಲವರು ಕೃಷ್ಣ ಜನ್ಮಾಷ್ಟಮಿ ದಿವಸ ಆಚರಣೆ ಮಾಡಿದ್ರೆ ಕೆಲವರು ಕೃಷ್ಣ ಜಯಂತಿ ಅಂತ ಆಚರಿಸ್ತಾರೆ. ಅವತ್ತಿನ ದಿವಸ ರಾತ್ರಿವರೆಗೂ ಉಪವಾಸ ಇದ್ದು ಚಂದ್ರಂಗೆ ಅರ್ಘ್ಯ ಕೊಡೋ ಪದ್ಧತಿ ಕೂಡ ಕೆಲವ್ರ ಮನೆಯಲ್ಲಿ ಇದೆ. ಅವತ್ತಿನ ದಿವಸ ನೀವು ನಿಮಗೆ ಹೇಗೆ ಬೇಕೋ ಹಾಗೆ ಭಕ್ತಿಯಿಂದ ಕೃಷ್ಣನ ಪೂಜೆ ಮಾಡಿ. ಅವಲಕ್ಕಿ ನೈವೇದ್ಯ ಮಾತ್ರ ಮರಿಬೇಡಿ ಅಷ್ಟೇ. ಯಾಕೆಂದರೆ ಕೃಷ್ಣಂಗೆ ಬಹಳ ಪ್ರೀತಿ ಪಾತ್ರವಾದ ತಿನಿಸು ಅಂದರೆ ಅವಲಕ್ಕಿ. ಕೃಷ್ಣ ಕುಚೇಲನ ಕತೆ ನಿಮಗೆಲ್ಲ ಗೊತ್ತೇ ಇರುತ್ತೆ. ಹಾಗಾಗಿ ನಿಮಗೆ ಅವಲಕ್ಕಿ ಖಾದ್ಯಗಳು ಏನೇನು ಬರುತ್ತೋ ಎಲ್ಲ ಥರನೂ ಮಾಡಿ ಕೃಷ್ಣಂಗೆ ನೈವೇದ್ಯ ಮಾಡಿ ಭಕ್ತಿಯಿಂದ ಕೈ ಮುಗಿದು ಕೃಷ್ಣಾರ್ಪಣ ಅನ್ನಿ, ಅವನಿಗೆ ತಲುಪುತ್ತೆ. ಇನ್ನು ಎಲ್ಲರೂ ಅಲ್ಲದೆ ಹೋದ್ರೂ ಕೆಲವು ಸಂಪ್ರದಾಯಗಳಲ್ಲಿ ಆಚರಿಸುವಂಥ ಹಬ್ಬಗಳು ಅಂತಂದರೆ ಉಪಕರ್ಮ, ಸಿರಿಯಾಳ್ ಷಷ್ಠಿ ಇಂಥದ್ದು. ಬ್ರಾಹ್ಮಣ ಸಮುದಾಯಕ್ಕೆ ತುಂಬ ಮುಖ್ಯವಾದ ಹಬ್ಬ ಅಂತಂದರೆ ಈ ಉಪಕರ್ಮ. ಇದರಲ್ಲೂ ಕೂಡ ಋಗ್ವೇದ, ಯಜುರ್ವೇದ, ಸಾಮವೇದನ ಫಾಲೋ ಮಾಡುವಂಥವ್ರು ಬೇರೆ ಬೇರೆ ದಿನಗಳಲ್ಲಿ ಋಗುಪಾಕರ್ಮ, ಯಜುರುಪಾಕರ್ಮ, ಸಾಮಗೋಪಾಕರ್ಮ ಅಂತ ಆಚರಣೆ ಮಾಡ್ತಾರೆ. ಇದರಲ್ಲಿ ಮುಖ್ಯವಾಗಿ ಗಾಯತ್ರಿ ದೇವಿ ಪೂಜೆ, ಗಾಯತ್ರಿ ಮಂತ್ರ, ಸಂಧ್ಯಾ ವಂದನೆ, ವೇದ, ಹೋಮ, ಹವನ ಎಲ್ಲನೂ ಇರುತ್ತೆ. ಹಾಗೆಯೇ ಸಿರಿಯಾಳ್ ಷಷ್ಠಿ ಬಗ್ಗೆ ಹೇಳಬೇಕು ಅಂತಂದರೆ ನಿಮಗೆಲ್ಲ ಬಹುಶಃ ಭಕ್ತ ಸಿರಿಯಾಳನ ಕತೆ ಗೊತ್ತಿರ್ಬೋದು. ಆ ನೆನಪಿನಲ್ಲಿ ಷಷ್ಠಿ ದಿವಸ ಗಂಡು ಮಕ್ಕಳ ತಾಯಂದರು ಗಂಡು ಮಕ್ಕಳಿರೋ ತಾಯಂದ್ರನ್ನ ಕರೆದು ಅವರಿಗೆ ಬಾಗನವನ್ನು ಕೊಟ್ಟು ಮಕ್ಕಳಿಗೆ ಆಯಸ್ಸು ಬೇಡೋದು ಒಂದು ಪದ್ಧತಿ. ಇದೆಲ್ಲದರ ಜೊತೆಗೆ ರಾಘವೇಂದ್ರ ಸ್ವಾಮಿಗಳ ಆರಾಧನೆ ಕೂಡ ಈ ಶ್ರಾವಣ ಮಾಸದಲ್ಲೇ ಬರುತ್ತೆ. ರಾಯರು ಬೃಂದಾವನಸ್ಥರಾದ ದಿನವನ್ನು ರಾಯರ ಆರಾಧನೆ, ರಾಘವೇಂದ್ರ ಸ್ವಾಮಿಗಳ ಆರಾಧನೆ ಅಂತ ಆಚರಣೆ ಮಾಡ್ತಾರೆ.
ಇಷ್ಟೆಲ್ಲ ಹಬ್ಬಗಳು ಮುಗಿದು ಶ್ರಾವಣ ಮಾಸ ಮುಗಿಯೋ ಹೊತ್ತಿಗೆ ಭಾದ್ರಪದ ಮಾಸ ಹುಟ್ಟುತ್ತೆ. ಭಾದ್ರಪದ ಮಾಸ ಹುಟ್ಟಿತು ಅಂತಂದರೆ ಗೌರಿ ಗಣೇಶ ಹಬ್ಬ. ಗಣೇಶನ ಹಬ್ಬದ ಬಗ್ಗೆ ಯಾರಿಗೂ ಹೇಳೋ ಅಷ್ಟೇ ಇಲ್ಲ, ಏಕೆಂದರೆ ಮಕ್ಕಳಿಂದ ಹಿಡಿದು ದೊಡ್ಡೋರವರೆಗೂ ಎಲ್ಲರಿಗೂ ತುಂಬ ಇಷ್ಟವಾಗುವಂಥ ಹಬ್ಬ ಗಣೇಶನ ಹಬ್ಬ, ಮತ್ತು ಎಲ್ಲರೂ ಆಚರಿಸುವಂಥ ಹಬ್ಬ. ಅದಕ್ಕೆ ಹಿಂದಿನ ದಿವಸ ಬರೋದು ಗೌರಿ ಹಬ್ಬ, ಅಂದರೆ ಸ್ವರ್ಣ ಗೌರಿ ವ್ರತ. ಸ್ವರ್ಣ ಗೌರಿಯನ್ನು ಪ್ರತಿಯೊಂದು ಮನೆಯ ದೊಡ್ಡ ಹೆಣ್ಮಗಳು ಅಂತಲೇ ಭಾವಿಸ್ತೀವಿ. ಅದು ಹೇಗೆ ಅಂತಂದರೆ, ಮೊದಲು ತಾಯಿ ಬರ್ತಾಳೆ, ಅವಳನ್ನು ಕರ್ಕೊಂಡು ಹೋಗೋಕ್ಕೆ ಮಾರನೇ ದಿವಸ ಗಣೇಶ ಅಂದರೆ ಮಗ ಬರ್ತಾನೆ ಅನ್ನೋ ಭಾವದಲ್ಲಿ ಇವೆರಡು ಹಬ್ಬನ ಒಟ್ಟಿಗೆ ಆಚರಣೆ ಮಾಡ್ತೀವಿ. ಸ್ವರ್ಣಗೌರಿ ವ್ರತದಲ್ಲೂ ಅಷ್ಟೇ, ತಾಯಿನ ಪೂಜೆ ಮಾಡಿ ಬಾಗಿನ ಕೊಟ್ಟು, ಮರದ ಬಾಗಿನ ಕೊಡ್ತಾರೆ. ಮರದ ಬಾಗಿನ ಕೊಟ್ಟು ಸೋಬ್ಲಕ್ಕಿ ಇಟ್ಟು ಕಳಿಸೋದು ಪದ್ಧತಿ. ನೀವು ಅಷ್ಟೇ ಸ್ವರ್ಣಗೌರಿ ವ್ರತದ ಪದ್ಧತಿ ಇಲ್ಲ ಅಂದ್ಕೊಂಡ್ರೂ ಕೂಡ ಅವತ್ತಿನ ದಿವಸ ಪೂಜೆ ಮಾಡಿ ನಿಮ್ಮನೆ ಹೆಣ್ಮಕ್ಳಿಗೆ ಅಥವಾ ನಿಮ್ಮ ತಾಯಿಗೆ, ನಿಮ್ಮ ಅಕ್ಕಪಕ್ಕದವ್ರಿಗೆ ಯಾರಿಗೇ ಆಗಲಿ ಅರಿಶಿನ ಕುಂಕುಮ ಕೊಟ್ಟು, ಮರದ ಬಾಗಿನ ಕೊಡೋ ಪದ್ಧತಿ ಇಲ್ಲದಿದ್ರೆ ಪರವಾಗಿಲ್ಲ, ಬರೀ ಅರಿಶಿನ ಕುಂಕುಮ ಕೊಟ್ಟು ಅವರಿಗೆ ತೆಂಗಿನಕಾಯಿ, ಬ್ಲೌಸ್ ಪೀಸು, ನಿಮ್ಮ ಶಕ್ತಿ ಏನಿದೆಯೋ ದಕ್ಷಿಣೆ ಸಹಿತವಾಗಿ ಕೊಟ್ಟು ನಮಸ್ಕಾರ ಮಾಡಿ ಆಶೀರ್ವಾದ ತಗೊಳ್ಳಿ. ಗೌರಿ ಗಣೇಶ ಹಬ್ಬದ ಸಂಭ್ರಮ ಮುಗೀತಿದ್ದ ಹಾಗೆ ಕಡೆಯಲ್ಲಿ ನಾನು ಆವಾಗಲೇ ಹೇಳಿದೆ, ಭಾದ್ರಪದ ಮಾಸದ ಪೌರ್ಣಿಮೆ ಅಂದರೆ ಪೌರ್ಣಿಮೆಯ ಹಿಂದಿನ ದಿನ ಅಂತ ಹೇಳಿ ಚತುರ್ದಶಿ ದಿವಸ ಬರೋದು ಅನಂತನ ವ್ರತ. ಅನಂತ ಅನ್ನೋದು ವಿಷ್ಣುವಿನ ಒಂದು ರೂಪ. ಆ ಅನಂತನ ಪೂಜೆ ಮಾಡಿ ಮಾರನೇ ದಿವಸ ಅನಂತನ ಹುಣ್ಣಿಮೆ ಆಚರಣೆ ಮಾಡಿದ್ರೆ ಅಲ್ಲಿಗೆ ನಾವು ಭೀಮೇಶ್ವರ ವ್ರತದಿಂದ ಶುರು ಮಾಡಿದ ಹಬ್ಬದ ಸಾಲು ಒಂದು ಹಂತಕ್ಕೆ ಬಂದು ನಿಲ್ತು. ಅಲ್ಲಿಂದ ಹದಿನೈದು ದಿವಸದ ಆಚೆಗೆ ಪಕ್ಷಗಳು ಅಂತ ಆಗ ಹಬ್ಬ ಎಲ್ಲ ಏನೂ ಇರಲ್ಲ, ಪಿತೃಗಳ ಪ್ರೀತ್ಯರ್ಥವಾಗಿ ಆ ಹದಿನೈದು ದಿವಸನ ಆಚರಣೆ ಮಾಡ್ತಾರೆ. ಅದರ ನಂತರದಲ್ಲಿ ಬರೋದು ನವರಾತ್ರಿ. ಅದನ್ನು ಮತ್ತೆ ಬೇರೆ ತಿಳ್ಕೊಳ್ಳೋಣ. ಒಟ್ಟಿನಲ್ಲಿ ಈ ಶ್ರಾವಣ ಮಾಸದ ಹಬ್ಬದ ಸಂಭ್ರಮ ಹೀಗಿದೆ. ಈ ವರ್ಷ ಯಾವತ್ತಾವತ್ತು ಯಾವ ಹಬ್ಬ ಬರುತ್ತೆ ಅಂತ ಒಂದು ಸೂಕ್ಷ್ಮವಾಗಿ ಒಂದು ಲಿಸ್ಟ್ ಹಾಕಿದ್ದೀನಿ, ನಿಮ್ಮ ರೆಫರೆನ್ಸ್ಗೆ ನೋಡ್ಕೊಳ್ಬಹುದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಉಪಯುಕ್ತ ಅನಿಸಿದೆ ಅಂತ ಅಂದ್ಕೊಳ್ತೀನಿ. ಶ್ರಾವಣ ಮಾಸದ ಬಗ್ಗೆ ಮತ್ತಷ್ಟು ವಿಷಯಗಳನ್ನು, ಉಪಯುಕ್ತ ಮಾಹಿತಿಗಳನ್ನು ಮುಂದಿನ ವಿಡಿಯೋಗಳಲ್ಲಿ ನೋಡೋಣ. ಅಲ್ಲಿವರೆಗೂ ನಮಸ್ಕಾರ.